ನಮಗೂ ಅದೇ ಒಂದು ಉದ್ದೇಶ ಇದ್ದಿದ್ದು ಸರ್. ಒಂದು ಬೇರೆ ರೀತಿಯ ಪಾತ್ರ ಟ್ರೈ ಮಾಡಬೇಕು ಅನ್ನೋ ಆಸೆ ನನಗೆ ಬಹಳ ಇತ್ತು. ಹಾಗಾಗಿ ಆ, ನಮ್ಮ ಕಿಶೋರ್ ಮೂಡುಬಿದ್ರಿ ಸರ್ ಈ ಥರ ಒಂದು ಪಾತ್ರ ಬರೆದು ಈ ಥರ ಒಂದು ಸಿನಿಮಾ ಮಾಡಬೇಕು. ಆಮೇಲೆ ಅಷ್ಟೂ ಜನ ನಿರ್ಮಾಪಕರನ್ನ ಒಟ್ಟು ಹಾಕಿ ಅವರು ಬಹಳ ದೊಡ್ಡ ಆ, ಅವರ ಶ್ರಮ ಆಗಲಿ, ಅವರ ಶ್ರದ್ಧೆ ಆಗಲಿ, ಇವೆಲ್ಲವೂ ಕೂಡ ನಮ್ಮ ಇಡೀ ಸಿನಿಮಾಗೆ ಬಹಳ ಕೌಂಟ್ ಆಗಿದೆ. ಇವತ್ತೆಲ್ಲರೂ ಸಿನಿಮಾ ಚೆನ್ನಾಗಿದೆ, ಈ ಪಾತ್ರ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳ್ತಿದಾರಲ್ಲ, ಸೊ ಇದು ನಮಗೆ ಬಹಳ ಬಹಳ ಮುಖ್ಯ.
ಸರ್, ನಿಮ್ಮ ಕೆರಿಯರಲ್ಲಿ ಈ ಥರದ ಪಾತ್ರ ನಾವು ಯಾವಾಗಲೂ ನೋಡಿಲ್ಲ. ಈ ಪಾತ್ರದ ಬಗ್ಗೆ ನಿಮ್ಮ ಅನುಭವ ಹೇಗಿತ್ತು ಸರ್ ಇದೆಲ್ಲ ಮಾಡಬೇಕು?
ನನಗೆ ಒಂದಷ್ಟರ ಮಟ್ಟಿಗೆ ಚಾಲೆಂಜಿಂಗ್ ಆಗಿತ್ತು ಆಮ್, ಪಾತ್ರ ಮಾಡೋದು ಹೇಗೆ ಅಂತ. ಆದರೆ ನಂಗೆ ತುಂಬ ಇಷ್ಟಪಟ್ಟು ಆ, ಈ ಥರ ಒಂದು ಪಾತ್ರ ಟ್ರೈ ಮಾಡಲೇಬೇಕು. ನೋಡ್ತಿದ್ದೀರಲ್ಲ, ಇವಾಗ ನಾನು ಇರೋದೇ ಒಂದು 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 ಒಂಥರ ಇದ್ದೀನಿ, ಅಲ್ಲಿ ಸಿನಿಮಾದಲ್ಲಿ ಕಾಣಿಸ್ಕೊಂಡಿರೋದೇ ಒಂದು ಬೇರೆ ಥರ. ಬನ್ನಿ ಮ್ಯಾಮ್, ಬನ್ನಿ. ಕಾಣಿಸ್ಕೊಂಡಿರೋ ಪಾತ್ರದ ಧಾಟಿನೇ ಬೇರೆ ಇದೆ. ನನಗೆ ನೀವು ಹೇಳಬೇಕು ಹೆಂಗಿದೆ ಅಂತ. ನಿಮ್ಗೆಲ್ರಿಗೂ ಇಷ್ಟ ಆಯ್ತಾ ಸಿನಿಮಾ?
ಸರ್, ಖಂಡಿತ ಇಷ್ಟ ಆಯ್ತು ಸರ್.
ಚೆನ್ನಾಗಿ ಇಷ್ಟ ಆಯ್ತಾ?
ಇಷ್ಟ ಆಯ್ತು sir.
Thank you.
Twist ಮೇಲೆ ಟ್ವಿಸ್ಟ್ ಇತ್ತು.
ಸೊ ನನಗೇನಾಗುತ್ತೆ ಅಂದರೆ, ನಾವು ಪ್ರಮೋಷನ್ಸ್ ಮಾಡ್ತೀವಿ, ಹಲವಾರು ರೀತಿಯಲ್ಲಿ ಪ್ರಮೋಷನ್ಸ್ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತೀವಿ, ಬೇರೆ ಚಾನೆಲ್ಗಳಲ್ಲಿ ಮಾಡ್ತೀವಿ. ಆದರೆ ನೀವು ಇವಾಗ ನನ್ನ ಏನು ಶೂಟ್ ಮಾಡ್ತಿದ್ದೀರಾ, ನೀವೇನು ನನ್ನ ಒಪಿನಿಯನ್ ಆಗಲಿ ನನ್ನ ರೆಸ್ಪಾನ್ಸಲ್ಲಿ ತೊಗೋತಾ ಇದ್ದೀರಾ, ಆಮೇಲೆ ನೀವು ಸಿನಿಮಾ ನೋಡಿದ್ದೀರಾ, ನೀವು ಇದನ್ನು ಎಷ್ಟು ಜನರಿಗೆ ಸಿನಿಮಾ ಬಗ್ಗೆ ಒಂದು ನಾಲ್ಕು ಒಳ್ಳೆ ಮಾತು ಆಡಿದಾಗ ಜನ ಥಿಯೇಟ್ರಿಗೆ ಬರ್ತಾರಲ್ಲ, ಆವಾಗ ಈ ಸಿನಿಮಾ ಮಾಡಿದ್ದಕ್ಕೂ ನಾನು ಈ ಬೇರೆ ಥರದ ಪಾತ್ರ ಪ್ರಯತ್ನ ಪಟ್ಟಿದ್ದಕ್ಕೂ ಸಂಪೂರ್ಣ ಏನು ಹೇಳ್ತಾರೆ, ಅದಕ್ಕೊಂದು ಸಂಪೂರ್ಣತೆ ಸಿಗುತ್ತೆ, ಅದಕ್ಕೊಂದು ಗೆಲುವು ಸಿಗುತ್ತೆ.
ಸರ್, ಒಂದು ಸಿನಿಮಾ ರೆಗ್ಯುಲರ್ ಪ್ಯಾಟ್ರನ್ ಅಲ್ಲಿ ಇಲ್ಲ, ರೆಗ್ಯುಲರ್ ಪ್ಯಾಟರ್ನ್ ಅಲ್ಲಿ ಇಲ್ಲ ಸಿನಿಮಾ.
ಹಲೋ, ಹಾಂ, ಹೌದು ಹೌದು ಹೌದು
ಜೊತೆಗೆ ಕ್ಲೈಮ್ಯಾಕ್ಸ್ ಅನ್ ಅನ್ಎಕ್ಸ್ಪೆಕ್ಟೆಡ್ ಅದ್ರ ಬಗ್ಗೆ
ಸರ್, ಸಾರಿ ಕೇಳಿಸಿಲ್ಲ.
ಸರ್. ಕ್ಲೈಮ್
ಕ್ಲೈಮ್ಯಾಕ್ಸು ಅನ್ಎಕ್ಸ್ಪೆಕ್ಟೆಡ್.
ಹೌದೌದು
ಸಿನಿಮಾನ ಅಷ್ಟೇ ರೆಗ್ಯುಲರ್ ಪ್ಯಾಟರ್ನ್ ಇಲ್ಲ.
ಹೌದು ಹೌದು ಹೌದು. ಯಾಕಂದರೆ ಇವಾಗ ಜನ ಒಂದು ನಾರ್ಮಲ್ ಸ್ಟೋರಿ ಟೆಲ್ಲಿಂಗ್ ಅಂತ ನಾವೇನು ಹೇಳ್ತೀವಿ, ನಾರ್ಮಲ್ ಆಗಿರುವಂಥ ಇವಾಗ ಸಾಧಾರಣವಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದು regular commercial cinema, regular masala cinema ಅಂತೇಳಿ ಅದಕ್ಕೆ ಅದಕ್ಕೆ ಆದಂಥ ಒಂದು ಕಥೆಯನ್ನು ನರೇಟ್ ಮಾಡುವಂಥ ಶೈಲಿ ಇರುತ್ತೆ. ಇವಾಗ ಈ ಸಿನಿಮಾ ಕಥೆ ನರೇಟ್ ಮಾಡುವಂಥ ಶೈಲಿ, ಸಿನಿಮಾನ ಮುಗಿಸುವಂಥ ಶೈಲಿ, ಪಾತ್ರಗಳನ್ನು ಹೆಣೆಯುವಂಥ ಶೈಲಿ, ಇವೆಲ್ಲವೂ ಕೂಡ ಬಹಳ ಚೆನ್ನಾಗಿ ನಿರ್ದೇಶಕರು ಅದರ ಸಂಪೂರ್ಣ ಜವಾಬ್ದಾರಿ ತಗೊಂಡು ಈ ಥರ ಒಂದು ಸ್ಟೋರಿ ಟೆಲ್ಲಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಸೊ ನಾವು ಪೇಯ್ಡ್ ಪ್ರೀಮಿಯರ್ ಮಾಡಿದಾಗಲೂ ಕೂಡ ಎಲ್ಲ ಕಡೆ ಅವ್ರಿಗೆ ಇಷ್ಟ ಆಗಿದ್ದು ಈ ಕಥೆ ಹೇಳಿರೋ ರೀತಿ ಚೆನ್ನಾಗಿದೆ, ಅದು ನೀವು ಪಾತ್ರ ಹೌದು, ಆದರೆ ಪಾತ್ರ ಹೊಂದುವಂಥ ಕಥೆ ಬೇಕಲ್ಲ, ಇವೆಲ್ಲವೂ ಕೂಡ್ಕೊಂಬಂದಿದೆ ಅಂತ ಹೇಳಿದ್ದಾರೆ ಸರ್. ಸೊ ನಾವು ನಮ್ಮ ನಿರ್ದೇಶಕರಿಗೆ ನನ್ನ ಸಂಪೂರ್ಣ ಧನ್ಯವಾದ ಆಗಲಿ, ನನಗೆ ಸಿಗುವಂಥ ಕ್ರೆಡಿಟ್ ಆಗಲಿ, ಅಶ್ವಿನಿ ಅವ್ರಿಗೆ ಸಿಗುವಂಥ ಕ್ರೆಡಿಟ್ ಆಗಲಿ, ಬೇರೆ ಎಲ್ಲ ಪಾತ್ರಗಳಿಗೂ ನೀವೇನು ಕ್ರೆಡಿಟ್ ಕೊಡ್ತೀರಾ ಅದಷ್ಟು ನಮ್ಮ ಟೆಕ್ನಿಷಿಯನ್ಸ್ಗೆ ಹೋಗಬೇಕು.
ಮೊನ್ನೆ ಮಗ ಕೂಡ ಸಿನಿಮಾ ನೋಡಿದ್ರು ಸರ್, ಏನ್ ರಿವ್ಯೂ ಕೊಟ್ಟರು?
ಅವನಿಗೆ ತುಂಬ ಇಷ್ಟ ಆಗಿದೆ, ತುಂಬ ಇಷ್ಟ ಅಂದರೆ ಸಿನಿಮಾ ನೋಡಾದ್ಮೇಲೆ ಹೆಂಗಿದೆ ಮಗನೇ ಅಂತ ಕೇಳಿದೆ, ಓ ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಯಾಕೆ ಅವನು ಯಾವತ್ತೂ ಅವ್ರ ಅಪ್ಪನ ಈ ಥರ ನೋಡೇ ಇರಲಿಲ್ಲ ಸ್ಕ್ರೀನ್ ಮೇಲೆ. ಅವನು ಅದನ್ನು ನೋಡಿ ಒಂದು ಆಶ್ಚರ್ಯ ಆಗಿದ್ದ, ಒಂದು ತುಂಬ ಇಂಪ್ಯಾಕ್ಟ್ ಬಿದ್ದಿತ್ತು ಅವನ ಮೇಲೆ. ಅವನ ಸ್ನೇಹಿತರೆಲ್ಲರೂ ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ. ಆಮೇಲೆ ಏನು ಹೇಳ್ತಾರೆ ಅಂದರೆ, ರಿಪ್ಪನ್ ಸ್ವಾಮಿ ಸಿನಿಮಾ ನೋಡಿ ಸುಮಾರು ವಿಚಾರನ ನಾವು ಅರ್ಥ ಮಾಡ್ಕೋಬೋದು, ಸುಮಾರು ವಿಚಾರನ ನಾವು ಕಲ್ತ್ಕೋಬಹುದು. ಹೇಗಿದ್ರೆ ಹೇಗಾಗುತ್ತೆ ಜೀವನ, ಹೇಗಿದ್ರೆ ನಮ್ಮ ಜೊತೆ ಜನ ಹೇಗಿರ್ತಾರೆ ಅನ್ನುವಂಥ ವಿಚಾರನ ನನಗೆ ಅವರು ಹುಡುಗರೆಲ್ಲ ಸೇರ್ ಸೇರ್ಕೊಂಡು ನನಗೆ ಹೇಳೋದು ನಮ್ಗೆ ಭಾಳ ಖುಷಿ ಆಯಿತು. ಪರವಾಗಿಲ್ಲ, ಇಷ್ಟೆಲ್ಲ ಯೋಚನೆ ಮಾಡಿದ್ರಲ್ಲ ಹುಡುಗರು ಅಂತ. ಅದಕ್ಕೆ ನಾನು ಎಲ್ಲರೂ ಕೇಳ್ಕೊತಾರೆ, ನೀವು ಹೇಳಿದಾಗ ಜನ ಥಿಯೇಟ್ರಿಗೆ ಬರ್ತಾರೆ, ಯಾಕಂದ್ರೆ ಅವ್ರು ಥಿಯೇಟ್ರಿಗೆ ಬರೋವರೆಗೂ ನಿಮ್ಮ ಜವಾಬ್ದಾರಿ, ಬಂದ ಮೇಲೆ ನನ್ನ ಜವಾಬ್ದಾರಿ. ಸೊ ಆ ಥರ ಜವಾಬ್ದಾರಿಗಳನ್ನ ಹಂಚ್ಕೊಳ್ಳೋಣ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಫೈನಲ್ ಆಗಿ ಆಡಿಯನ್ಸ್.
ಬೇಗ ಥಿಯೇಟ್ರಿಗೆ ಬನ್ನಿ. ರಿಪ್ಪನ್ ಸ್ವಾಮಿ ಸಿನಿಮಾ ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗಿದೆ, ಥಿಯೇಟ್ರ್ಗಳಲ್ಲಿದೆ, ಮಲ್ಟಿಪ್ಲೆಕ್ಸಲ್ಲಿದೆ, ಮಾಲಲ್ಲಿದೆ. ನೀವು ಎಲ್ಲ ಜಾಗಗಳಲ್ಲೂ ನಿಮ್ಮ ಟಿಕೆಟ್ಗಳನ್ನ ಬುಕ್ ಮಾಡ್ಕೊಂಡು ಬಂದು ಸಿನಿಮಾ ನೋಡಿ. ನಿಮ್ಮ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಇದುವರೆಗೂ ಮಾಡ್ಕೊಂಬಂದಿರೋ ಪಾತ್ರ ನಿಮ್ಗೆ ಎಷ್ಟು ಇಷ್ಟ ಆಗಿದೆಯೋ ರಿಪ್ಪನ್ ಸ್ವಾಮಿನೂ ಅಷ್ಟೇ ಇಷ್ಟ ಆಗುತ್ತೆ. ಇನ್ನು ಮೇಲೆ ಈ ರೀತಿ ಪಾತ್ರಗಳು ಮಾಡ್ತಾರೆ ಅನ್ನೋ ಥರ ವಿಚಾರಗಳನ್ನ ನಾನು ಕೇಳ್ತಾ ಇದ್ದೀನಿ. ಸೊ ಇನ್ನೂ ಹೆಚ್ಚು ನಿಮ್ಮಿಂದ ಕೇಳಬೇಕು ಅನ್ನೋ ನನಗೆ ನನ್ನ ಆಸೆ. ಹಾಗಾಗಿ ಬೇಗ ಬಂದು ಸಿನಿಮಾ ನೋಡಿ ನಮಗೆ ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ತಾ ಇದ್ದೀನಿ.
ಸರ್, ನಿಮ್ಮ ಸೆಲ್ಫ್ ಕಾನ್ಫಿಡೆಂಟ್ ಏನು ಹೇಳ್ತಾ ಇದೆ ಸರ್?
ಸರ್, ನಾನು ತುಂಬ ಬ್ಲ್ಯಾಂಕ್ ಆಗ್ಬಿಡ್ತೀನಿ ಸರ್ ಸಿನಿಮಾ ರಿಲೀಸ್ ಆದಾಗ.
ಹಾಂ ಸರ್.
ಯಾಕಂದರೆ ಕರ್ತವ್ಯ ಮಾಡಿದ್ದೀವಿ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಇನ್ನಿಲ್ಲದ ಪ್ರಯತ್ನ ಮಾಡಿದ್ವಿ. ಎಲ್ಲ ನಮ್ಮ ಹುಡುಗರು ಪ್ರಮೋಟ್ ಮಾಡ್ತಿರೋರು, ನಮ್ಮ ನಿರ್ದೇಶಕರು, ನಮ್ಮ ಎಲ್ಲ ಸಹ ಕಲಾವಿದರು ಎಲ್ಲರೂ ಕೂಡ ಸಿನಿಮಾ ರಿಲೀಸ್ ದಿನ ಬಂದಾಗ ನನಗೆ ಆತಂಕ, ಭಯ, ಇದು ಅದೇನೋ ನನಗೆ ಸ್ವಾಭಾವಿಕವಾಗಿ ನನಗೆ ಇಲ್ಲ ಸರ್. ನನಗೆ ಯಾಕಂದರೆ ಜನ ಮೇಲೆ ಜನರ ಮೇಲೆ ನನಗೆ ಅಂಥ ನಂಬಿಕೆ, ಈ ಸಿನಿಮಾ ಗ್ಯಾರಂಟಿ ಬಂದೇ ಬರ್ತಾರೆ.
Okay okay
ಇವಾಗ ಅಷ್ಟು ಚೆನ್ನಾಗಿ ಹೇಳ್ತಿದ್ರಲ್ಲ, ಎಲ್ಲರೂ ಬಾಯಲ್ಲೂ ಸಿನಿಮಾ ಚೆನ್ನಾಗಿದೆ ಅಂತ ಹೇಳಾದ್ಮೇಲೆ ಬಂದೇ ಬರ್ತಾರೆ ಅನ್ನೋ ಭರವಸೆ. ನನ್ನ ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದಕ್ಕಿಂತ ನನಗೆ ಬ ನನ್ನ ಮನಸ್ಸಲ್ಲಿರೋ ಬಹಳ ದೊಡ್ಡ ವಿಶ್ವಾಸ ಅದು.
madam.
Thank you sir.
Madam.
ಬನ್ನಿ.